ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ
ಶುಭಾಶಯಗಳು.
लेगा ग्रीन या रेड में कोई एक ही लेगा।
Thank you Renu दीदी, thank you Laddu भेजने के लिए. ನನಗೆ ಅನಿಸ್ಲತ್ತದ್ರಿ ಒಂದೊಂದು ಸಲ ನನ್ನ ಪರಿಸ್ಥಿತಿ ನಾನೇ ಕಾರಣ ಇದ್ದೀನಿ ಅಂತ ಕೇಸಿನರಿ. ಯಾರ್ಯಾರು ಏನೇನೋ ಮಾಡ್ಯಾರ ಅಂತ ಅವರಿಗೆಲ್ಲ ದೇವ್ರೇ ನೋಡ್ಕೊಂಡು ಹೋಗಲಕ್ಕ.
कभी देखे तूने? आधे बच्चे
ನಾನು ಸಣ್ಣ ಸಣ್ಣ ಮಕ್ಕಳವ, ನನಗೆ ಏನಾದ್ರೂ ಇವರಿಗೆಲ್ಲ ದೇವ್ರೇ ನೋಡ್ಕೊಂಡು ಹೋಗಲ್ಲ. ನಾ ಅಂತ ಯಾರ ಬಗ್ಗೆ ತಪ್ಪು ಮಾತಾಡ್ಬೇಕಲ್ಲ, ನಾ ಕನಸ್ನಾಗ ಯಾರ ಬಗ್ಗೆ ತಪ್ಪು ಮಾತಾಡ್ಬೇಕಲ್ಲ. ಹಣೆ ಬರ್ದಾಗಿತ್ತು ರೀ ಬದಕ್ ಬಾಳದು ಬದಕ್ ಬಾಳಮ್ರಿ. ಸಾಯೋದೈತಂದ್ರೆ ಸಾವು ಬಂದ್ರೆ ಭೀ ನಾ ಖುಷಿಲೇ ಸಾಯ್ತೀನಿ ರೀ ಫ್ರೆಂಡ್ಸ್. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. ಬರ್ರಿ, ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ನೋಡಮ್. ಈಗ ಮಸ್ತ್ ಅನತ್ತ ನೋಡ್ರಿ. ಇಲ್ಲಿ ಬಿಸಿ ಬಿಸಿ ಚಾ ಮಾಡ್ಲಕತ್ತೀನಿ, ಮತ್ತಂದ್ರೆ ಬಿಸಿ ಬಿಸಿ ಪೂರಿ ಮಾಡತ್ತೀನಿ, ಆಲೂ ವಟಾಣಿ ಪಲ್ಯ, ಮತ್ತಂದ್ರೆ ಬಿಸಿ ಬಿಸಿ ಪೂರಿ, ಮತ್ತಂದ್ರೆ ಚಾ. ಚಿಕ್ಕು, ನೀ ಜಲ್ದಿ ರೆಡಿ ಆಗ ಮಮ್ಮ, ನಿಂಗೆ ಚಾ ಸೋಸ್ಕೊಡ್ತೀನಿ. ಹಾಂ, ಸರಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಚಾ ಆಲತ್ತದ. ಇಲ್ಲಿ ಮಮ್ಮಿ ಪೂರಿ ಮಾಡ್ಲಿತ್ತಾಳ, ಡೋ ಮಾಡ್ಕೊಂಡಾಳ.
ಮಸ್ತ್ ಅಲ್ಲಿ ಎಣ್ಣೆ ಗರಂ ಆಲತ್ತದ. ಓ, ಇಲ್ಲಿ ನೋಡ್ರಿ, ಇಲ್ಲಿ ಮಸ್ತ್ ಆಲೂ ವಟಾಣಿ ಪಲ್ಯ. ಚಲ್ ಜಲ್ದಿ ರೆಡಿ ಆಗ ಮಮ್ಮ ಈಗ ಜಲ್ದಿ ನಿಂಗೆ. ನೋಡಿ ಫ್ರೆಂಡ್ಸ್, ನಾ ಈಗ ಬಿಸಿ ಬಿಸಿ ಈಗ ಪೂರಿ ಮಾಡ್ಕೊಳತ್ತೀನಿ. ಈಗ ಮಾಡ್ಕೊಂಡು ಇಟ್ಕೊಂಡು ನೋಡ್ರಿ, ಲಟಾಸ್ಕೊಂಡಿನಿ. ರಾತ್ರಿನೇ ನಮ್ಮ ಮಕ್ಕೋ ಟೈಮ್ನಾಗ ಹಿಟ್ಟು ಹಾಕಿ ಮಕ್ಕೊಂಡ್ಬಿಟ್ಟಿದೆ. ಆಲೂ ಬಟಾಣಿ ಪಲ್ಯ ಮತ್ತಂದ್ರೆ ಈಗ ಬಿಸಿ ಬಿಸಿ ಪೂರಿ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಮಾಡ್ಕೊತೀನಿ ಈಗ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಪೂರಿ ಮಾಡ್ಲತ್ತಾಳ ನೋಡ್ರಿ.
ರೆಡಿ ಆದ ನೋಡಿ ಐಸು ಪೂರಿ ಈಗ.
ಆಯ್ತು ನೋಡ್ರಿ.
ಟೆಂಟಣ ಐಸು ಪೂರಿ ರೆಡಿ ಆದ ನೋಡ್ರಿ. ಹೋಗು ಮಮ್ಮನಿ, ರೆಡಿಯಾಗಿ ಹೋಗು. ಈಗ ನೋಡಿ, ಫೈನಲಿ ಮಸ್ತನದ ಆಲೂ ಪೂರಿ ರೆಡಿ ಐತಿ. ಈಗ ಚಿಕ್ಕು ಕಟ್ ಕೊಡ್ತೀನಿ ರೀ ಈಗ. ಈಗ ನೋಡ್ರಿ, ನಮ್ಮ ಇಕ್ಕಣನು ಮಸ್ತನತ ಈಗ ಚಾ ಬಿಡ್ತಿಲ್ಲತನ. ಚಂದಾಗಿದ್ದಿಲ್ಲ ಮಮ್ಮ ಚಾ? ಸರಿ ಸರಿ, ನಿಂತು ನಾವು ನೀನು ಪೂರಿ ಅದು ಮಾಡ್ಕೊಳತ್ತೀನಿ. ನಾವು ಪಪ್ಪ ಮಕ್ಕೊಂಡಾರ. ಇವೆಲ್ಲ ಹಾಸಿಗೆ ಈಗೆಲ್ಲ ತೆಗಿಬೇಕು ಈಗ ಬಡ ಬಡ. ನೋಡ್ರಿ, ಅವ್ರು ಈಗ ಇಲ್ಲಿ ಕೆಲಸ ಮಾಡಕತ್ತಾರ. ಮಿಕ್ಕು ಹೋದ್ಬಾಕ ಸೀದಾ ನಾ ಮಕ್ಕೊಂಬಿಟ್ಟಿದ್ರಿ ಗೋಲಿ ತೊಗೊಂಡು. ಎದ್ದಿ ಹಿಂಗೆ ಬ್ಯಾನಿ ಅಲತ್ತಿತ್ರಿ ನಂದು. ಕೇಳಿ ಸಂತೋಷ ಅಳಕತ್ತಿದ್ರಿ. ಒಂದು ಸೊನ್ ತ್ರಾಸ ತ್ರಾಸ ಅಲತ್ತಿಲ್ಲ ಸರಿ ಸಂತೋಷ್. ಮತ್ತು ಇನ್ನೊಂದು ಸ್ವಲ್ಪ ಜಂಡು ಬಾಮದು ಹಚ್ಚಿದ್ರಿ. ಇಲ್ಲಿ ಫುಲ್ ಇಲ್ಲಿ ಮಟ್ಟ ಬೆನ್ನಿಗೇನೆಲ್ಲ ಹಚ್ಚಿದೆ, ಒರೆಸಿದ್ರು ಮಾಡಿದ್ರೆ. ಅವಾಗ ಹೋಗಿ ಸ್ವಲ್ಪ ಒಂದು ತಾಸು 2 ತಾಸು ಮಕ್ಕೊಂಡ್ಬಿಟ್ಟಿದೆ. ಮತ್ತು ಈಗ ಎದ್ದೇನ್ರಿ. ಎದ್ದ ಕೆಸಿನ ಅವ್ರಿಗೋಸ್ಕರ ನಾಲ್ಕು ಪುರಿ ಮಾಡಿ, ನನಗೋಸ್ಕರ ಅಂದ್ರೆ ಆಲೂ ಮತ್ತಂದ್ರೆ ರೈಸ ಒಂದು ಬೊಗಣೆ ನೀರು ಹಾಕಿ ಒಂದು ಟೈಪ್ ಕಿಚಡಿ ಟೈಪ್ ಮಾಡ್ಕೊಂಡಿನಿ, ಅಳಸು ಮಾಡ್ಕೊಂಡು ಗರಂ ಮಾಡ್ಕೊಂಡಿನ್ರಿ ಊಟ ಮಾಡಕ್ಕೆ. ಸೊ ಈಗ ಒಂದು ಸ್ವಲ್ಪ ಇಬ್ಬರು ನಾಷ್ಟ ಮಾಡ್ತೀವಿ ರೀ.
ನೋಡಿರಿ ಸಂತೋಷ್ ಅವ್ರು ಸ್ವಲ್ಪ ಆಲೂ ಪೂರಿ ಚೋಲೆ ತಂದೀನಿ ಮತ್ತು ನನಗೋಸ್ಕರ ಅಂದ್ರೆ ಆಲೂ ರೈಸ್ ತೊಗೊಂಡೀನಿ ನೋಡ್ರಿ. ನಾ ಪೂರಿ ಗೀರಿ ಏನೂ ತಿನ್ನಲ್ಲ.
ನೋಡ್ರಿ, ಈ ಊಟ ನಡೆದ ಒಂದಕ್ಕೆ ನಮ್ಮದು ಮುಂಜಾನೆ ಊಟ. ಈಗ ಎದ್ದಾಳಿಕೆ ಮುಕ್ಕೊಂಡು. ಸೊ ನಾನು ಈಗ ಉಳತ್ತೀನಿ.
ಚಂದಾಗೀನಿ ಅಂತ ಒಂದು ಸ್ವಲ್ಪ ತಿಳ್ಕೊಂಡಿದ್ದಿಲ್ಲ ವಾಪಸ್ಸೇ.
ಹಂಗೆ ಆತತ್ತು.
ಹಿಂಗೆ ಅಲ್ಲತ್ತದ. ಪೂರಿ ಹೆಂಗೆ?
ಹ್ಞೂ, ಪೂರಿ ಮಸ್ತ್ ಆಗ್ಯಾವ.
ಕುರುಮ್ ಕುರುಮ್ ಮಸ್ತ್ ಅದ. ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಲಡ್ಡು ಬಂದ ನೋಡ್ರಿ. ಎಲ್ಲಿನಿಂದ ಬಂದದ ಅಂದ್ರೆ ನೋಡಿ, ರೇಣು ದಿದಿ ನಿನ್ನೆ ಲಡ್ಡು ತೊಗೊಂಬಂದಿರಲ್ರಿ ಕ್ಲಾಸ್ನಾಗ ಹಾಕಿ ನನಗೋಸ್ಕರ ಮತ್ತೊಂದಿವ್ಸ ಲಡ್ಡು ತಂದಾಳ. ಯಾಕಂದ್ರೆ ಬೆಲ್ಲ ಹಾಕಿ ಮಾಡಿದದ, ನಿನಗೆ ಒಳ್ಳೇದಾಗ್ತದ, ಇದ್ರಾಗ ಏನೋ ಸೌಂಟ ಏನೇನೋ ಹಾಕಿ ಮಾಡಿರ್ತಾರಂತ್ರಿ ಕೈ ಕಾಲು ಬ್ಯಾನಿ ಸಲುವಾಗ. ತೋ ಅವು ಲಡ್ಡು ಕೊಟ್ಟು ಕಳ್ಸ ಮಿಕ್ಕು ಕಳ್ಸಿದ್ಮೇಲೆ ಗೇಟ್ ಬಲ್ಲಿ. तो ना ಮಿಕ್ಕು ಹೋಗಿ ಏನಾರ ತೊಗೊಂಬಂದ ನೋಡಿ. Thank you दीदी, thank you so much, आपने मेरे को इतना प्यार से लड्डू भेजा उसके लिए thank you. ನಾನು ನೋಡ್ರಿ ಈಗ ಒಂದು ಸ್ವಲ್ಪ ಊಟ ಮಾಡಿನಲ್ರಿ, ಗೋಲಿ ತೊಗೊಂಡು ಸ್ವಲ್ಪ ತಿರ್ಗಾಡ್ಲತ್ತೀನಿ. ಅದು ಯಾಕೋ ಬುಕ್ಕುಳ ಬ್ಯಾನಿ ಆಲತ್ತದ, ಊರೆಲ್ಲ ಆಗ್ಯದ್ರಿ, ಬ್ಯಾನಿ ಆಲತ್ತದ್ರಿ. ಇಲ್ಲಿ ಭೀ ಇಲ್ಲಿ ಹಿಡ್ಕೊಂಡು ಫುಲ್ ಇಲ್ಲಿ ತನಕ ಬ್ಯಾನಿ ಆಲತ್ತದ್ರಿ. ಸಂತೋಷ ಅಲ್ಲತ್ತಾರ ಒಂದು ಸ್ವಲ್ಪ ವಾಕಿಂಗ್ ಮಾಡನ್ ಕೆಸಿನ ಒಂದು ಸ್ವಲ್ಪ ವಾಕ್ ಮಾಡಕತ್ತೀನಿ ನೋಡ್ರಿ ಇಲ್ಲೇ ಹೊರಗೆ ಬಾಲ್ಕನಿದಾಗೆ. ಗಾಳಿ ಒಂದು ಭಾಳ ಬೀಸ್ಲಾಗತ್ತದ್ರಿ ಹೊರಗೆ. ಬೆಡ್ಶೀಟ್ ಅದು ಎಲ್ಲ ಜಾಡಿಸ್ಲತ್ತಾರ ಮಿಕ್ಕು ಅವ ಕಲ್ತ್ ಕೆಸಿನ. ಸೊ ಇಲ್ಲೇ ಹೊರಗೆ ಬಂದೀನಿ ನೋಡ್ರಿ, ಯಾಕೋ ದಮ್ ಬಂದಂಗೆ ಆಲತ್ತದ ಭಾಳ. ಕೆಲವೊಂದು ಜನ ಅಂತಾರೆ ನಿನ್ನ ವಿಡಿಯೋದಾಗ ಏನು ಬರೀ ದಿನ ಇದೇ ನೋಡೋದು ಬಂದದ, ಆರಾಮಿಲ್ಲ ಆರಾಮಿಲ್ಲ. ಇಷ್ಟ ಇದ್ದವ್ರು ನೋಡ್ರಿ, ಕಷ್ಟ ಇದ್ದವ್ರು ನೋಡ್ಬೇಡ. ನಾನು ಯಾರಿಗೇನು ನೋಡಂತೇನು ಹೇಳತ್ತಿಲ್ಲ. ನಾಳೆ ಅಟ್ಲೀಸ್ಟ್ ನಾ ಹಿಂಗೆ ಅನ್ಬಾರ್ದು, ನಾ ಸತ್ತು ಗೀತ್ ಹೋದ್ರೆ ಅಟ್ಲೀಸ್ಟ್ ನನ್ನ ಮಕ್ಳಿಗೆ ನೋಡ್ಲಕ್ಕೊಂದು ಹಾದಿರ್ತ, ಹೌದಪ್ಪ ನಮ್ಮ ಮಮ್ಮಿ ಹಿಂಗೆ ಇದ್ದಿಳು, ಹಿಂಗೆ ಮಾಡ್ತೀವಿ, ಇದು ಇದು ಸುದ್ದಿ ಅಂತ ಗೆಸೇನ. ನೋಡ್ರಿ, ಎಲ್ಲರ ಲೈಫ್ನಾಗ ಬೇರೆ ಬೇರೆ ಇರ್ತಾವೆ, ಎಲ್ಲರ ಲೈಫ್ನಾಗ ಭಾಳಷ್ಟು ಟೆನ್ಷನ್ಗಳು ಇರ್ತಾವೆ, ಎಲ್ಲನೂ ಹೇಳ್ಕೊಕ್ಕಾಗಂಗಿಲ್ಲ, ಹೌದಿಲ್ಲ? ನಾ ಜರ ಮಾತಾಡ್ದೆ ನೋಡಿ ದಮ್ ಹೊಂಟದ, ನಡ್ಲಿಕ್ಕೆ ಮಾತಾಡಿ ಎರಡು ಒಂದೇ ಸಲಕ್ಕೆ ನನ್ನ ಕೈನಿಂದ ಆಗಲ್ಲ ಆಗ್ಯದ ನೋಡಿ. ಸೊ ಇಂಥ ಪರಿಸ್ಥಿತಿ ಬಂದದ ನೋಡಿರಿ ಫ್ರೆಂಡ್ಸ್, ಏನು ಮಾಡ್ಬೇಕು ರೀ ಹೇಳಿ ನೋಡಮ್. ಕೆಲವೊಬ್ಬರು ಏನೇನು ಎಂತೆಂಥ ವಿಡಿಯೋ ಹಾಕಿರ್ತಾರೆ ಹಾಸ್ಪಿಟಲ್ದಾಗಿಂದ ಅಲ್ಲಿ ಇದು ಇಲ್ಲಿ ಅವೆಲ್ಲ ಚಂದ ಇರ್ತಾವೆ. ಆದರೆ ನಾವು ವಿಡಿಯೋ ಮಾಡಿದ್ರೆ ಅದು ಏ ದಿನ ಇದೇ ಹಾಕ್ತಾಳೆ ಈಕಿ, ಏ ದಿನ ಇದೇ ಮಾಡ್ತಾಳೆ ಈಕಿ, ಹಿಂಗೆ ಹಂಗೆ ಅಂತ ಕೇಸಿಂದ ನನಗೆ ಅಂತಾರೆ. ತೋ ಮಂದಿಗೆ ಟಿಪ್ಪಣಿ ಕೊಡೋಕ್ಕಿಂತ ಪೆಲ್ಲ ಅವ್ರಿಗೆ ಪಿಂಚ್ ಮಾಡೋಕ್ಕಿಂತ ಫಸ್ಟ್ ನಮಗೆ ನಾವು ನೋಡ್ಕೋಬೇಕು, ನಾವು ಏನಿದ್ದೀವಿ ಏನು ಏನು ಸುದ್ದಿ ಅಂತ. ಆಮ್ಯಾಗ ನಾವು ಬೇರೆಯವ್ರಿಗೆ ಹೇಳ್ಬೇಕು ಯಾವಾಗ ಭೀ, ಓಕೆನಾ? ಹಿಂಗೆಲ್ಲ ತಿನ್ನಂತ ಯಾರು ಜಾಸ್ತಿ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
ನೋಡ್ರಿ, ಸುಮ್ಮ ಜರ ಹೊರಗೆ ಕರ್ಕೊಂಬಂದಿನಿ ಗಾಳ್ಯಾಗ. ಜರ ಬಿಸಿಲು ಬಿದ್ದದ ಇವತ್ತ. ಎದಿ ಬ್ಯಾನಿ ಅಂತ ಕುಂತಿಳು, ಮತ್ತು ಮನ್ಯಾಗ ಹಾರ್ಟ್ ಅಟ್ಯಾಕ್ ಆಗಂತ ಹೊರಗೆ ಕರ್ಕೊಂಬಂದಿನಿ.
ಮತ್ತೇನು ಯಾಕೋ ಟಿಕೆಟ್ ಹರಂಗೆ ಕಾಣಿಸ್ತದ್ರಿ ನಂದು.
ಏ ಹರಿಯಲ್ಲ, ಏನ ಬುಕ್ಕೇ ಆಗಿಲ್ಲ.
ಏನ ಬುಕ್
ಹ್ಯಾಂಗ್ ಟಿಕೆಟ್?
ಹೆಂಗ್ ನಡ್ಲಿಕತ್ತೀನಿ ಹೆಂಗ್ ನೋಡೋಣ.
मुझे बस 10 ही तो रुपए चाहिए, उसको आपने एक्स्ट्रा दिया, मैं कार्ड में
चल।
मेरे पास नहीं, 1 रुपये भी नहीं है।
एक, दो।
ಇವ್ರು ದಿನ ಇದೇ ನಾಟಕ ನೋಡ್ರಿ ಇವ್ರದ್ದು. ಕಾರ್ಡ್ಗ ಕಾರ್ಡ್ ಕಾರ್ಡ್ ತಿನ್ನೋದಿಲ್ಲ, ಉಣ್ಣೋದಿಲ್ಲ.
ಜಗದಾಗ ಇಟ್ಟಿ ನನ್ ಕಡ.
ಚಲೋ ಮಾಡಿವಿ. ಚಿಕ್ಕು, ಕೈ ಕಾಲು ಮುಖ ತಕೊಂಡು ಊಟ ಮಾಡಮ್ಮಮ್ಮ.
ओ चोर कहीं के चोर।
ನೋಡಿ ನೋಡಿ.
पहले पहले घर में तेरे चोर करूंगा, अभी कह रहा हूँ।
ಶ್ರೀ ನೋಡ್ ಶ್ರೀ, ಜಗಳ ನೋಡಲ್ಲ ಅವ್ರಿಬ್ಬರದು.
मेरे
ಶ್ರೀ, ನೀನ್ ಮುಂದೆ ಜಗಳ ಆಡ್ಲತ್ತಾರ ಶ್ರೀ ಅವ್ರೀಗ.
चोरी कर रहे हैं मेरे कार्ड।
ಏಯ್, ಊಟ ಮಾಡ್ಸಿದ ಮುಕ್ಕೋಬಲ್ಲಿ.
ಬೆಲ್ಟ್ ಇಲ್ರಿ.
ನಿನ್ ಬೆಲ್ಟ್ ಕಲ್ಲದ ನೋಡಗ.
ಕಾಣಂಗಿಲ್ಲ.
ಕಲ್ ಬಾಗಲಿಗೆ ಅದ ನೋಡು.
ये जरा कहाँ है?
ಆ ಫ್ರಿಜ್ ಮ್ಯಾಗ ಗಲೀಜ್ ಮಾಡ್ಬೇಡ್ರಮ್ಮ, ನಾ ಎಲ್ಲ ಸ್ವಚ್ಛ ಮಾಡೀನಿ.
ಬೆಲ್ಟ್ ದೇನ ಜರ.
ಎಂದ್ ಹೊಡೆದ ಹೆಸರಾಗ ನನ್ನ ಬೆಲ್ಟ್ ಕೊಡು, ಬೆಲ್ಟ್ ಕೊಡು ಅಂತಾನ. ನೋಡಮ್ಮ, ಒಂದ್ಸಲ ಹೊಡೀರಿ ಹೊಡಿ ನೋಡಮ್ಮ, ಹೆಂಗೆ ಹೊಡಿತೀನಿ ನಾನು ನೋಡೇ ಬಿಡ್ತೀನಿ. ಅವು ಅಂಜಲ್ಲ ರೀ ಅವನಿಗೆ ಅಂದರಲ್ಲ.
अरे बाबा, यही कर रहा है। दिखा रहा हूँ।
ಇಲ್ಲಿ ನೋಡ್ರಿ, ಇವ ಊಟ ಮಾಡಲ್ಲ ಮಾಡಲ್ಲಾಗ್ಯಾನ. ಇವ ಸಾಬಂದ. ಚಿಕ್ಕು, ನೀನು ತಿನ್ನತ್ತಿ ಮಮ್ಮ?
ಸಕ್ರಿ ಅನ್ನ
ಹ್ಞೂ.
घी चिक्की।
ಅವ ಸಕ್ರಿ ಅನ್ನ ತುಪ್ಪ ಉಳ್ಳತ್ತನ. ಇವ ಅಂದ್ರೆ ಇಲ್ಲಿ ಕುಂತಾನ ನನ್ನ ಬಲ್ಲಿ.
सीजर।
ನೋಡ್ರಿ, ನಾವು ಉಣಿಸಿದ್ರ ಜೊತೆಯಾಗಿ ಉಣ್ತಾರ, ಇಲ್ಲ ಅಂತಂದ್ರೆ ಹಿಂಗೆ ಮಾಡ್ತಾರೆ ನೋಡ್ರಿ ಇಬ್ರು.
इसमें मजा आ रहा है। चल फेंक डायमंड फेंक ना।
ಮಿಕ್ಕು, ನೀನು ಊಟ ಮಾಡಮ್ಮ.
ನೋಡ್ರಿ ಗಜನ್ ಬಲ್ಲಿ.
ಏ, ನೀನು ಊಟ ಮಾಡು.
ಹಾ.
ಊಟ ಮಾಡು.
ಆಮ್ಯಾಗ ಇದು ಒಂದು ಮ್ಯಾಚ್ ಆಡ್ಬೇಕು, ಆಡ್ತೀನಿ ಅದು.
ಬಿಸ್ಕಿಟ್ ತಿಂದಾನ.
ಊಟ ಪ್ಯಾಕ್.
रुक जा, तू फेंकना पहले, बांटा तो तूने है ना।
ले, मैंने फेंका।
ನೋಡ್ರಿ ಫ್ರೆಂಡ್ಸ್, ತಾಯಿ ಆದಂಗೆ ಏನೂ ಆಗಲ್ಲ ನೋಡ್ರಿ. ಅವ್ರಿಗೆ ನಾ ಎಲ್ಲ ಮಾಡ್ತೀನಿ ರೀ. ಎಷ್ಟು ಆರಾಮ್ ನೀವು ಪೂರಾ ಮೀರದನ್ನ ಮಕ್ಕೊಂಡೀನಿ. ಇವ ಉಳ್ಳತನ, ಅವ ಉಳ್ಳತ್ತಿಲ್ಲ. ಒಂದಿನ ಸ್ನಾನ ಮಾಡ್ತಾರೆ, ಒಂದಿನ ಸ್ನಾನ ಮಾಡಂಗಿಲ್ಲ. ಪೂರಾ ಲೈಫ್ ಅನ್ನೋದೇ ಫುಲ್ ಅಸ್ತವ್ಯಸ್ತ ಆಗ್ಬಿಟ್ಟದ ನೋಡ್ರಿ.
पैक यार, जल्दी से।
ಏನೂ ಹೇಳಕ್ಕೆ ಏನೂ ಇಲ್ರಿ. ಖರೆ ಅದ ತಪ್ಪದ ಹೇಳ್ರಿ ನನಗೆ. ಸಂತೋಷ್ ಅದೇ ಅಂತ, ನೀ ಮಾಡ್ದಂಗೆ ನನಗೆ ಆಗಲ್ಲ ಅಂಬಿಕಾ ಅಂತಾನ ಸೀದಾ ಸೀದಾ. ನನಗೆ ಇಮ್ಯಾಜಿನ್ ಒಂದ್ಸಲ ಮಾಡ್ಕೋತೀನಿ, ಖರೇನು ನಾ ಸತ್ತಂತಂದ್ರೆ ಈ ಮೂರು ಮಂದಿ ಪರಿಸ್ಥಿತಿ ಏನಾಗ್ತದ ಅಂತ ಹೇಳ್ತೀನಿ. ಹಾಂ, ನನಗೆ ಗೊತ್ತದ ಸಂತೋಷ ಸಂಭಾಳ್ಸಕ್ಕೆ ಯಾರ್ಯಾರೇ ಬರ್ತಾರೆ, ಅವ ಚಂದ ಇರ್ತಾನೆ. ಬಟ್ ಚಿಕ್ಕು ಮಿಕ್ಕುನ ಪರಿಸ್ಥಿತಿ ಭಾಳ ಖರಾಬ್ ಆಗ್ಬಿಡ್ತದೆ. ನಾ ಇದ್ದಾಗೆ ಇವ್ರಿಬ್ರು ಹಿಂಗೆ ಮಾಡ್ತಾರೆ, ನಾ ಏನಾರ ಅದ್ರದ್ದು ಸತ್ತ ಅಂತಂದ್ರೆ ಇವ್ರ ಪರಿಸ್ಥಿತಿ ಏನಾಗ್ಬೋದು ಹೇಳ್ರಿ ನೋಡೋಣ. ಅದಕ್ಕೆ ಅಂತಾರೆ ರೀ, ತಂದೆ ತಾಯಿ ಆದಂಗೆ ಯಾರು ಯಾರಿಗಾಗಲ್ಲ, ಸ್ಪೆಷಲಿ ತಾಯಿ ಆದಂಗೆ ಯಾರು ಯಾರಿಗಾಗಲ್ಲ.
5, 6, 7, 8,
भाई दो दो नहीं चलने दो दो चल। तेरी अब तू ही अपना।
ನೋಡ್ರಿ ಇವ ಇಲ್ಲಿ ಅನ್ನ ಹಿಕ್ಕೊಂಬಂದನ, ಅರ್ಧ ಇಲ್ಲಿ ತೆಳಗೆ ಚೆಲ್ಲನ. ಇವ ಅಂದ್ರ ಅನ್ನ ಸಕ್ರೆ ತುಪ್ಪ ತಿನ್ಲತ್ತನ. ಅಲ್ಲಿ ಅವ್ರ ಪಪ್ಪ ಕೆಲಸ ಮಾಡಕತ್ತಾರೆ. ಆಶ್ರೀ, ಹೆಂಗೆ ಅನ್ಸ್ಲತ್ತದ? ಮಸ್ತ. ಖರೆ ಅಂತೀನಿ ರೀ, ನನಗೆ ಸಿಟ್ಟು ಅಟ್ಟು ಹೊಂಟದ ರೀ, ಭಯಂಕರ ಸಿಟ್ಟು ಹೊಂಟದ ರೀ. ಬರೀ ಏನೂ ಮಾಡಪ್ಲೇ ಇಲ್ರಿ.
ನೋಡ್ರಿ, ಪೇಷಂಟ್ಗೆ ಈಗ ಸಪ್ಪನ್ ಬಳೆ ಕೊಟ್ಟೀನಿ. ಸಪ್ಪನ್ ಬಳೆ ಕೊಡ್ಲತ್ತಾರ ಪೇಷಂಟ್ ಅವರು.
ಇವತ್ತು ಭಾಳ ಹಾಲತ್ ಖರಾಬ್ ಆಗೈತೆ ನೋಡ್ರಿ. ನಂಗೆ ಭಯಂಕರ ಒಟ್ಟು ಸಾಯ್ಬೇಕಂತ ಅನ್ನಿಸ್ಲತ್ತದ ನೋಡ್ರಿ, ಅಷ್ಟು ತ್ರಾಸ ಆಗ್ಲತ್ತದ ರೀ. ಒಂದಿನ ಚಂದ ಇರ್ಲತ್ತೀನಿ ರೀ, ಒಂದಿನ ಹಿಂಗೆ ಆಗ್ಲತ್ತದ ನೋಡಿ. ಖರೆ ಯಾರ ನೆದರ್ ಬಿದ್ದದೋ ಏನು ಆಗ್ಲತ್ತದೋ, ಭಾಳ ಅಂದ್ರೆ ಭಾಳ ತ್ರಾಸ ಆಗ್ಲತ್ತದ ನೋಡಿ.
ಅದು ಕುಡಿ, ಅವು ಕನಸು ಕಾಂಡಕ್ಕೆ ಊರ್ದೆ ಅಳ್ಕೋತ ಕುಂದಿರ್ತಾವ ಸುಮ್ಮನೆ.
ಯಾರು ಏನು ಮಾಡ್ಸ್ಯಾರ ನೋಡು, ಅವ್ರಿಗೆಲ್ಲ ದೇವ್ರೇ ನೋಡ್ಕೊಂಡು ಹೋಗಲ್ಲ. ಇಷ್ಟು ನಮ್ಗೆ ಗೊತ್ತಾಗ್ಯದ, ಹಾಂ, ನಮ್ಗೆ ಯಾರೋ ಏನೋ ಮಾಡ್ಯಾರ ಅನ್ನೋದ್ರೆ ಇಷ್ಟು ಗೊತ್ತಾಗ್ಯದ ನಮ್ಗೆ.
ಅವ್ರು ಅನ್ಬೇಡ, ಉಣು ಗಪ್ಪ. ಸರಿ ನೋಡ್ರಿ, ಪೇಷಂಟ್ ಈಗ ಸಪ್ಪನ್ ಬಳೆ ಕುಡ್ಲತ್ತದ.
ನಾನು ಯಾರ ಮ್ಯಾಗ ಹುಚ್ಚಿಗಿಟ್ಟಿ ಪಟ್ಟಿಲ್ಲ, ನಾನಂತೂ ಯಾರಿಗೇನು ಇದು ಮಾಡಿಲ್ಲ.
ಹೋಲ್ ಬಿಡು ಗಪ್ಪ, ಅನ್ಬಾರ್ದು ಬಾಯ್ಲೆ.
ನಂದು ಎದೆ ಭಾಳ ಬ್ಯಾನಿ ಆಲತ್ತದ್ರಿ ಗೊತ್ತದ, ಹಾಲತ್ ಭಾಳ ಖರಾಬ್ ಆಗ್ಯದ ನಂದು ಈಗ.
ನೆಕ್ಸ್ಟ್ ಮಂತ್ ಊರಿಗೆ ಹೊಂಟೀವ್ರಿ. ಸೊ ಯಾರ್ಯಾರು ಪಾಪಿಕಿಗೆ ಬರ್ರಿ, ನಮ್ಮ ಕಡೆ ರೆಸ್ಟ್ ಮಾಡಿ ಅಂತ ಹೇಳಿದ್ರಿ, ಎಲ್ಲರೂ ಬರ್ರಿ ನಮ್ಮ ಊರಿಗೆ. ನಮ್ಮಲ್ಲಿ ಒಂದಿನ ರೆಸ್ಟ್ ಮಾಡ್ಕೆ ಹೋಗಕತ್ರಿ. ಅಡುಗೆ ಮಾಡಾಕ್ತಾಳಕಿ ಫಿಶ್ ಫ್ರೈ. ಫಿಶ್ ಫ್ರೈ ಭಾರಿ ಮಾಡ್ತಾಳ್ರಿ.
ಇವನಿಗೆ ಏನು ಫರಕ್ ಬೀಳಲ್ಲಾಗ್ಯದ ಸಂತೋಷಾಗ. ನಂಗೆ ಹಾಗೆ ಅನಿಸ್ಲಕತ್ತದ ಈಗ.
ಕುಡಿ, ಅದು ಕುಡಿ, ಅದು ಕುಡಿ.
ग्रीन वाला कोई भी नहीं है।
ಇಲ್ಲಿ ನೋಡ್ರಿ, ಇಬ್ರು ಬಂದಾರ, ಊನು ಕಾಡಾಡತ್ತಾರ ಹಂಗೆ. ಅವ್ರ ಪಪ್ಪ ಸಪ್ಪನ್ ಬೇಳೆ ಮಾಡ್ಯಾರಲ್ರಿ, ತಿನ್ಕೋತ ಕುಂತಾರ ನೋಡ್ರಿ ಇಬ್ರು.
हाय हाय, कितना चोर है तू। दो कैसे डाल रहा है? एक डाल। डाल लूं ना, चिल्ला क्यों रहा है?
येलो है अभी मेरे पे।
तो यार, और डाल लेना।
ಹೆಂಗೆ ಆಡತ್ತಾರ ನೋಡ್ರಿ ಇಬ್ರು.
लेना हुआ।
अभी रुक जा, तेरी हथेली निकालता हूँ। ನೋಡ್ರಿ ಗಾಯ್ಸ್, ನಾ ಯಾವ್ದು ಕಾರ್ಡ್ ತೊಂದೇನಿ.
ले।
ಚಪ್ ಚಪ್.
वाइल्ड कार्ड ना ले, ले, देख, देख, वाइल्ड कर दिया।
ಇಲ್ಲಿ ನೋಡ್ರಿ ಇಬ್ರು ಏನು ಮಾಡತ್ತಾರ. ಇಷ್ಟೊತ್ತನ ಆಟ ಆಡಿದ್ರು, ಮತ್ತು ಈಗ ಅನ್ನ ಸಪ್ಪನ್ ಬೇಳೆ ಉಣ್ಲತ್ತನ. ಚಿಕ್ಕು ಅಂದ್ರೆ ಅವ್ರ ಪಪ್ಪಾಗ ಟಮಾಟೆ ಉಳ್ಳಾಗಡ್ಡಿ ಹೋಳ್ಕೊಡ್ಲತ್ತನ ಪಲ್ಯ ಪಾಣೆ ಹೊಡ್ಲಿಕ್ಕೆ. ನಾಂದೇನು ಇನ್ನೊಂದಿಷ್ಟು ಹಿಟ್ಟದಲ್ರಿ, ನಾ ಒಂದಿಷ್ಟು ಚಪಾತಿ ಮಾಡ್ಬೇಕಂತಲ್ಲಕತ್ತೀನಿ. ಅವ್ರ ಪಪ್ಪ ಬ್ಯಾಡ ಅಂತಲತ್ತಾರ. ಬಟ್ ಹಿಟ್ಟು ಸುಮ್ಮನೆ ಹಾಳಾಗ್ತದಲ್ರಿ, ಒಂದಿಷ್ಟು ನಾಲ್ಕು ನಾಲ್ಕು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಒಂದಿಷ್ಟು ಅನ್ನ ಪಲ್ಯ ಮಾಡತ್ತಾರ ಅವರು, ನಾ ಒಂದು ನಾಲ್ಕು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ನೋಡ್ರಿ ಅವ್ರಿಬ್ರು ಏನು ಮಾಡತ್ತಾರೆ.
ಕಾಲು ಪ್ಲೇಟ್ನಾಗ ಹೋಗ್ತದ ಚಿಕ್ಕ. ನೋಡ್ರಿ, ಎಲ್ಲ ಮಾಡೋದು ಕಲೀಲಿತ್ತಾರೆ ಈಗ.
ನನ್ಗೆಲ್ಲ ಬರ್ತದ.
ಹ್ಞೂ.
ಇದು ಕಟ್ ಮಾಡೋದು ಬಿ ಬರ್ತದ, ಕಸ ಗುಡ್ಸೋದು ಬರ್ತದ, ಹಾಸಿಗೆ ತೆಗೆದು ಬರ್ತದ, ಪೋಚ ಹೊಡೆದ್ ಬರ್ತದ, ಕಾಫಿ ಮಾಡಕ್ ಬರ್ತದ, ಮ್ಯಾಗಿ.
ನೀವು ಊಟ ಮಾಡಿ, ನೀವು ಊಟ.
ನೂಡಲ್, ಕಾಫಿ, ಚಾಯ್.
ಆ ದವಾ ಕುಡಿದು ಬಂದ್ರೆ ಜಾಸ್ತಿನೇ ಆಲತ್ತದ ನನ್ನ ಮೈ ಜುಮ್.
उसमें हाइड्रोजन बहुत है।
ನೋಡ್ರಿ ಫ್ರೆಂಡ್ಸ್, ಪರಿಸ್ಥಿತಿ ಎಲ್ಲಿ ನಿಂತು ಎಲ್ಲಿ ಬಂದು ನಿಂತ್ಬಿಟ್ಟದ. ನಾವು ಎಷ್ಟು ನಕ್ಕೋತ ಕಲ್ಕೋತ ಎಷ್ಟು ಚಂದ ಇತ್ತು, ಎಷ್ಟು ಆರಾಮ್ ತದ್ರು ನಾ ಹೇಳ್ತೀನಿ ರೀ ಫ್ರೆಂಡ್ಸ್.
है ना भाई? आज के दिन लड़कियों के लिए तो आराम है नहीं, अगर है तो लेकिन कम एमएल में, तो मम्मी थोड़ा ज़्यादा पीती है, मम्मी ज़्यादा में पीती है।
ನಾನು ಮಕ್ಕಳ ಸಲುವಾಗಿ ಹೇಳ್ಬೇಕಲ್ಲ ಅಂತ ಕೇಸಿನ. ಮೈ ಹಿಂಗೆ ಆಗ್ಯದ್ರಿ, ಹಿಂಗೆ ಹಣ್ಣು ಹಣ್ಣು ಆಗ್ಬಿಟ್ಟದ ನೋಡ್ರಿ ನಂದು.
और फिर मम्मी को यहाँ पर दर्द होता है।
ಚಳಿ ಒಂದು ಭಯಂಕರ ಆಗ್ಬಿಟ್ಟದ್ರಿ ಡೆಲ್ಲಿದಾಗ.
डायरेक्ट बोलो, पता कैसे? ये पकड़ और इसको ऐसे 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 काट, ऐसे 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 डायरेक्ट डायरेक्ट कट जाएगा।
ಈಗ ಸ್ನಾನ ಗೀನ ನೀತಿ ನಿಯಮ ಪಾಲ್ಸೋದು ಗಿಲ್ಸೋದು ಏನೂ ಉಳಿದಿಲ್ಲ ನೋಡ್ರಿ. ಪಥ್ಯ ಪಿತ್ಯ ಏನಿಲ್ಲ, ಎಲ್ಲ ಸಿಕ್ಕಿದ ಹೊಡ ಸಿಕ್ಕಿದ ಕುಂದ್ರ ಸಿಕ್ಕಂಗೆ. ಯಾರ್ಯಾರೋ ಏನೇನೋ ಮಾಡ್ಯಾರಂತ, ಏನೇನೋ ಬಿಟ್ರಂತ ನಾ ಯಾರಿಗೆ ಕನಸ್ನ್ಯಾಗನು ನಾ ತಪ್ಪಂತ ತಿಳ್ಕೊಂಡಾಕಲ್ರಿ. ನಾ ಹೊಟ್ಟೆ ಹಿಂಗೆ ಮುರಿ ಹಿಡಿತದ್ರಿ ನಂದು. ಈ ಕೈನೇ ಏಳಲಾಗ್ಯಾವ್ರಿ ನಾನು, ಕೈ ಏಳಲಾಗ್ಯಾವ. ಎದೆ ದಡ್ ದಡ್ ಹೊಡಿತಾವ, ಒಮ್ಮಿದೊಮ್ಮೆ ಹಿಂಗೆ ಝಳ್ ಅಂತದ್ರಿ ಎದೆ, ಮೈ ಚುಚ್ಚದಂಗೆ ಆಗ್ತದ. ಗೊತ್ತಾಗಲ್ಲಾಗ್ಯದ್ರಿ ಏನಾಗತ್ತದಂತ.
ಎಲ್ಲರಿಗೂ ಅಂಬೇಡ್ಕರ್ ಜಯಂತಿದ ಶುಭಾಶಯಗಳು.
ಎಲ್ಲರಿಗೂ ಅಂಬಿಗರ ಚೌಡಯ್ಯ ಜಯಂತಿಯ ಶುಭಾಶಯಗಳು.
ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ Ambika Santosh kutumbaದ ಕಡೆ ನಿಂತ ಎಲ್ಲರೂ ಚಂದಿರಿ, ಮಸ್ತ್ ಇರ್ರಿ, ಎಲ್ಲರೂ ದೇವ್ರಿಗೆ ನಂಬ್ರಿ, ಎಲ್ಲರೂ ನಮ್ಮವ್ರ ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮ್ರಿ. 4 ದಿನ ಜೀವನ ಅದ, ಹೌದಿಲ್ಲ? ಸೊ ಯಾವುದು ಕಾಸ್ಟಿಸಮ್ ಮಾಡ್ಲಾರ್ದಂಗ, ಅವ್ರ ಆ ಜಾತಿಯವ್ರು ಈ ಜಾತಿಯವ್ರು ಹಂಗ ಇವ್ರ ಮ್ಯಾಗ ಇವ್ರ ತೆಳಗ ಅನ್ಲಾರ್ದೆ ಎಲ್ಲರೂ ನಾವು ಮಾನವರಾಗಿ ಮಾನವೀಯತೆ ನಿಂತ ಬದಕ್ ಬಾಳಮ್, ಹೌದಿಲ್ಲ? ಸೊ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ ಅಂಬಿಗರ ಚೌಡಯ್ಯ ಜಯಂತಿಯ
ಶುಭಾಶಯಗಳು.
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 ನೋಡಿ ನಮ್ಮ ಮೇಗಿ ಗೋಬಿ ಕಟ್ ಮಾಡತ್ತಾಳ, ಪತ್ತ ಗೋಬಿ.
ಆ ಕಡೆ ಪಪ್ಪ ಅಂದ್ರೆ ಅನ್ನ ಪಲ್ಯ ಮಾಡ್ಲತ್ತಾರ. ಸುಮ್ಮ ಕುಂತ ಕುಂದ್ರದೇ ಆಲತ್ತರಿ. ಸುಮ್ಮ ಎದ್ದು ಮಾಡಬೇಕು, ಕೋಶಿಶ್ ಮಾಡಬೇಕು. ಕೋಶಿಶ್ ಕರ್ನೆ ವಾಲೋ ಕಿ ಕಭಿ ಹಾರ್ नहीं होती ಅಂತಾರಲ್ಲ. ಯಾರು ಏನೇ ಮಾಡಲಕ್ಕ ನಾ ಮಾತ್ರ ಬಗ್ಗ ಹೆಣ್ಮಗಳರೇ ಅಲ್ಲ, ನಾ ಸತ್ತಾಗೆ ಬಗ್ಬೇಕು ನಾ. ಸೊ ನಾ ಇವಾಗ ಗೋಬಿನ ಕಟ್ ಮಾಡಿರ್ತೀನಿ ಸುಮ್ಮ ಬೆಳಗ್ಗೆ ಸಲುವಾಗಿ ಬೇಕಲ್ರಿ ಮಕ್ಕಳಿಗೆ ಟಿಫಿನ್ ಕಟ್ಲಕ್ಕ ಮಾಡ್ಲಕ್ಕ. ಸೊ ಅಲ್ಲೇ ಅವ್ರ ಪಪ್ಪ ಅಂದ್ರೆ ಈಗ ಅನ್ನ ಮತ್ತಂದ್ರೆ ಪಲ್ಯ ಮಾಡ್ಲತ್ತಾರ. ನಿಮ್ಮ ಪಪ್ಪ ಏನು ಮಾಡತ್ತಾರ ನೋಡಮ್ಮ.
ಹ್ಮ್.
ಪಾಪ, ಏನ್ ಮಾಡ್ಲತ್ತಿ?
ಸ್ಪೆಷಲ್ ದಾಲ್ ತುಂಬ
ಹೇ, ಸ್ಪೆಷಲ್ ದಾಲ ನೋಡ್ರಿ ಗಾಯ್ಸ್, ಸ್ಪೆಷಲ್ ದಾಲ ಅಲ್ಲ.
ನೋಡ್ರಿ, ನಾ ಚಂದನತ್ತ ಸಣ್ಣ ಗೋಬಿ ಕಟ್ ಮಾಡ್ಕೆಸಿಂದ ಇಟ್ಬಿಟ್ಟು ನೋಡ್ರಿ. ದೇವರಾಜ್ ಅವ್ರ ಮಮ್ಮಿ ಫೋನ್ ಮಾಡಿರು, ಮಾತಾಡ್ಲತ್ತಿದ. ಮತ್ತಂದ್ರೆ ಮಿಕ್ಕುನ್ ಫ್ರೆಂಡಿನ ಮಮ್ಮಿ ಫೋನ್ ಮಾಡಿರು, ಅನ್ಮೋಲ್ ಅವ್ರ ಮಮ್ಮಿ, ಎಲ್ಲರೂ ಪಾಪ ಎಷ್ಟು ಇದು ಮಾಡತ್ತಾರ. ಎಲ್ಲರಿಗೂ thank you so much ನೋಡಿ. ಎಲ್ಲರೂ ಪಾಪ ಫೋನ್ ಮಾಡತ್ತಾರ, ಯಾಕೆ ಬಕ್ಕು ಆರಾಮ್ ತಪ್ಪದ, ಬಕ್ಕು ಟೆನ್ಷನ್ದಾಗಿದ್ದಿ ಅಂತ. ಏನು ಹೇಳ್ಬೇಕು ರೀ, ಏನೂ ಹೇಳಪ್ಲೇನೆ ಇಲ್ಲ, ಹೌದಿಲ್ಲ? ಇಲ್ಲಾಂದ್ರೆ ಇವ್ರಿಬ್ರಿಗೆ ಹೋಮ್ವರ್ಕ್ ಮಾಡತ್ತಾರ. ಅವ್ರ ಪಪ್ಪ ಅಂದರೆ ಕಟ್ಬಟ್ ಕಟ್ಬಟ್ ನಡೆಸ್ಲತ್ತಾನ ಕಿಚನ್ಯಾಗ. ಸೊ ಮುಂಜಾನೆ ಎದ್ದೀನಿ ರೀ, ಒಂದು ನಾಲ್ಕು ಚಪಾತಿ ಲಟಾಸ್ತೀನಿ ರೀ ಬಡ ಬಡ. ಶ್ರೀ ಐತಿಲ್ಲೋ? ಈಗ ಕಾಣಿಸಲಾಗಿದ್ದಿಲ್ಲ ಫೋನ್ಯಾಗ. ಶ್ರೀ ಇತ್ತಾತ್ ನೋಡು, ನನಗೆ ಕಾಣಿಸಲೇ ಆಗಿದೆ.
Choose different color for every name.
ನೋಡ್ರಿ, ರೊಟ್ಟಿ ನಡೆದಾವ ಈಗ ಮನ್ಯಾಗ ಬಿಸಿಯು. ಪಲ್ಯರೇ ಆಗ್ಯದ, ಹಲ್ಕ ಫುಲ್ಕ ಸುಮ್ ಸಾದ ರೊಟ್ಟಿ ಮಾಡಿದ.
ನಿದ್ದೆ ಹೊಟ್ಟೆ ಬಿಟ್ಟಿತ್ತು. ಅದ್ರದ್ದು ಸುಮ್ ರೊಟ್ಟಿ ಮಾಡಿ ಚಪಾತಿರೇ ಮಾಡಿಬಿಡ್ತೀನಿ ಹೌದು. ಆದ್ರೆ ಮನುಷ್ಯಾಗ ಒಂದು ಎಡಿಟ್ ಮಾಡತ್ತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ನೋಡ್ರಿ, ಊಟದಾಗ ಚಪಾತಿ, ಸಪ್ಪನ್ ಬ್ಯಾಳಿ, ರೈಸ, ಮತ್ತಂದ್ರೆ ಬ್ಯಾಳಿ ಮಾಡ್ಯಾರ ನೋಡ್ರಿ ಸಂತೋಷ್ ಅವರು. ಗ್ರೇವಿ ಟೈಪ್ ಮಾಡ್ಯಾರ. ಆಯ್ತಪ್ಪ, ತಿನ್ನಂತು.
ನೋಡ್ರಿ, ನಮ್ದು ಈ ಸಲ ಊಟ ನಡೆದ ಬ್ಯಾಳಿ ರೊಟ್ಟಿ ಸಿಗ್ತದೆ.
ನಾ ಸಪ್ಪನ್ ಬ್ಯಾಳಿ ರೊಟ್ಟಿ ಉಳ್ಳತ್ತೀನಿ ನೋಡ್ರಿ. ಬರ್ರಿ ಊಟ ಮೇಡಮ್.
ನೋಡಿ, ಜಸ್ಟ್ ಊಟ ಆಯ್ತು, ಕುಂತೀವಿ ಈಗ.
ये है ಡೈರೆಕ್ಟರ್.
ಪೇಷಂಟ್ ಎಲ್ಲಿ ಕುಂತದ? ಪೇಷಂಟ್ ಕೂಡ ಮಾತಾಡ್ತಿದ್ದಾರೆ.
ಪೇಷಂಟ್ ಅಂದ್ರೆ ಏನು, ಆರಾಮಿಲ್ಲ, ಏನು ಮಾಡ್ಬೇಕು? ಆಪ್ಷನ್ನೇ ಇಲ್ಲ ಅಲ್ರಿ. ಮನಾರ್ ದವಾಖಾನೆ ತೋರಿಸ್ಲತ್ತೀವಿ, ಮನಾರ್ ಎಲ್ಲರದಾಗೂ ನೋಡಿ ಮಾಡಿ ನಡ್ಲಿಕತ್ತೀವಿ, A to Z ಮನಾರ್ ಏನೇನು ಮಾಡ್ಬೇಕು ಎಲ್ಲ ಮಾಡ್ಲಕತ್ತೀವಿ. ಅದನ್ನು ಆರಾಮೇ ಆಗಲ್ಲಾಗ್ಯದ. ನೋಡಮ್ರಿ ಇನ್ನ ಎಲ್ಲಿ ತನಕ ಹೋಗ್ತದೆ, ಏನು ಏನು ಸುದ್ದಿ ಅಂತ. ಊಟ ಆದ್ರೆ ಮಾಡಿ ಗೋಲಿನೂ ತೊಗೊಂಡಿನೆಲ್ಲ ಮಾಡೀನಿ. ಜಲ್ದಿ ಆರಾಮ ಆಲತ್ ನಾರೇ, ಅದೇ ಒಂದೇ ದೇವ್ರಿಗೆ ಬಡ್ಕೊಲತ್ತೀನಿ ನೋಡ್ರಿ.
ಸರಿ ಸರಿ, ಯಾಕಾಯ್ತು?
ಸರಿ.
ಚಲೋ.
ಸರಿ.
ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. <clears throat> ನಮಗೆ ಹೊಂಟ ನಿದ್ದೆ. ಸೊ ನೀವು ಮಕ್ಕೋರಿ, ನಮಗೆ ಮಕ್ಕಳಾಗ ಬಿಡ್ರಿ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಕತ್ತೀನಿ ನೋಡ್ರಿ. ಮತ್ತು ಎಲ್ಲರಿಗೆ ಒಳ್ಳೇದು ಮಾಡಲಿ ಮತ್ತು.